ಮಲಗಿರುವ ಅಧಿಕಾರಿಗಳಿಗೆ ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ ಬೇಕೇ. ತೆರವುಗೊಳಿಸಿ, ತೆರವುಗೊಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಕಣ್ಣು ಮುಚ್ಚಿ ಮಲಗಿರುವ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಮಲಗಿರುವ ಅಧಿಕಾರಿಗಳಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ವತಿಯಿಂದ ಹಾಗೂ ಹುನಗುಂದ ತಾಲೂಕು ವತಿಯಿಂದ ಕೂಡಲ ಸಂಗಮ ಗ್ರಾಮಕ್ಕೆ ತೆರಳುವ ಮಧ್ಯದಲ್ಲಿರ್ತಕ್ಕಂಥ ಕಜಗಲ್ ಗ್ರಾಮ ಹಾಗೂ ಕೆಂಗಲ್ಕಡಪಟ್ಟಿ ಗ್ರಾಮಕ್ಕೆ ಸಂಬಂಧಿಸಿದ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿದ್ದು, ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನೇಳರಲ್ಲಿ ಮನವಿ ಪತ್ರವನ್ನು ಸಂಬಂಧಿಸಿದಂಥ ಇಲಾಖೆ ಇಲಾಖೆಗಳಿಗೆ ಕೊಟ್ಟ ನಂತರವೂ ಕೂಡ ಎರಡೂ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿದ್ದು ಬಹಳ ಬೇಸರದ ಸಂಗತಿ. ಮತ್ತೆ ಅವ್ರು ಹೇಳ್ತಾರೆ ಇದು ನಮಗೆ ಬರುವುದಿಲ್ಲ ಅನ್ನೋ ಒಂದು ಕಾರಣವನ್ನ ಅವತ್ತು ನಮ್ಮ ಎಲ್ಲಾ ಕರವೇ ಕಾರ್ಯಕರ್ತರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ನಾವು ಮುಂದೆ ನಿಮಗೆ ಸಂಬಂಧಿಸಿದಂತ ಅಧಿಕಾರಿಗಳು ಇದನ್ನ ತಿಳಿಸಿ ಅಂತ ಹೇಳಿದ್ರು ಕೂಡ ಅವರು ಯಾವುದೇ ತರಹದಲ್ಲಿ ಕೆಲಸವನ್ನ ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಇದೇ ಬಸ್ ಬಸ್ ನಿಲ್ದಾಣದ ಎದುರುಗಡೆ ಕರವೇ ಕಾರ್ಯಕರ್ತರೆಲ್ಲ ಮತ್ತು ಗ್ರಾಮದ ಜನರೆಲ್ಲರೂ ಸೇರಿ ಇವತ್ತು ಈ ಹೋರಾಟವನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಹಿಂದ್ಗಡೆ ಕಾಣ್ತಕ್ಕಂಥ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿ ಇದೆ. ಅದು ಒಳಗಡೆ ನಿಂತ್ರೆ ಯಾವ ಸಮಯದಲ್ಲಿ ಅದು ಬಿದ್ದು ಹೋಗುತ್ತೆ, ನಿಂತಂತ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಹಾನಿ ಆಗತ್ತೆ ಅನ್ನೋದು ತಿಳಿದ್ರೂ ಕೂಡ ಅಧಿಕಾರಿಗಳ ಕಣ್ಣು ಮುಚ್ಚಿದ್ದಾರೆ. ಇಲ್ಲಿ ಸಂಗಮನಾಥನ ದರ್ಶನಕ್ಕೆ ಎಂ ಎಲ್ ಎಗಳು ಹೋಗ್ತಾರೆ, ಎಂತೆಂತ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ, ಸಚಿವರು ಹೋಗ್ತಾರೆ, ಅವರು ಕೂಡ ಇಲ್ಲಿ ಕಣ್ತೆರೆದು ನೋಡಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಕೂಡ ಇಲ್ಲಿ ಕಣ್ತೆರೆದು ನೋಡ್ತಿಲ್ಲ. ಹೀಗಾಗಿ ಈ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನ ಆದಷ್ಟು ಬೇಗನೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಕೂರ್ಬೇಕಾಗತ್ತೆ ಕೂರ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮತ್ತು ಈ ಹೋರಾಟದ ಕುರಿತು ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂತಹ ಮಹಾಂತೇಶ್ ವಂಕಲ್ಕುಂಟಿ ಅವರು ಎರಡು ಮಾತುಗಳನ್ನ ಆಡಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗಾದ್ರೆ ಫಲವರ್ಗ ತಂದು ಎಲ್ಲೈತೆ ಫಲವು ಫಲವರ್ಗ ಪಟ್ನ ತಗೊಂಡ್ರು.